ಕೈ.
ನಾನೀಗ ಇದನ್ನು ಕಟ್ ಮಾಡಿದೆ ನೋಡಿ, ಈ ಥರ ಇರ್ತದೆ. ಹುಳಿ ಇರುವುದಿಲ್ಲ, ಇದು ಸಿಹಿ ಟೇಸ್ಟ್ ಇರ್ತದೆ.
ನಂದೀಜ.
ಲಿಶ ಬಂತು ಲಿಶ.
ನಂದೀಜ ಟಾಟಾ, ದೊಡ್ಡಾಗಿರೋ, ನಾನು ದೊಡ್ಡದಾದ ಮೇಲೆ ಬರ್ತೇನೆ.
पर्वतावर करून घेऊ नका बाबा.
हम्म?
डेपर फॅन्स जलतर काटे बाटे.
तुझे कार्ड तो तू नाही.
हा, तुम्ही आयला पण काढतो. खड्डी पुरा घेतला का खाना स्टोताले.
बॅटरी घालून घेतलं रे.
ಮಿಷಿನಾचे ಬಾಕ್ಸ್ ಕೈಸಾ ಮಿಷಿನ್ ಹಾಕಾಗದು ಬಾಕ್ಸ್.
ಎಂತ ಕೊರಡ್ತಾ ಇದ್ದಾರಪ್ಪ ನೋಡಲ್ಲಿ. ಇಲ್ಲಿ ಅನ್ನು ಮತ್ತು ಗಣಿಬಾವ ನೋಡಿ ದನಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವರ ಜೊತೆಲ್ಲ ನಾನು ಸಹ ಹೋಗಿದ್ದೆ ಇವತ್ತು. ತಪ್ಪನ ಮನೆಯಲ್ಲಿ ಲಾಸ್ಟ್ ದಿನ. ಸೊ ನಮ್ಮ ಡ್ಯೂಟಿ ಮುಗೀತು, ನಂದು ಮತ್ತು ಅಶ್ವಿನಿ ಅಕ್ಕಂದು. ಅನ್ನು ಮತ್ತು ಗಣಿಭವ ನಿನ್ನೆ ರಾತ್ರಿನೇ ಮನೆಗೆ ಬಂದಿದ್ದಾರೆ. ಹಾಗೆಯೇ ನಾವು ಈಗ ಸ್ವಲ್ಪ ಹೊತ್ತಾದ ಮೇಲೆ ಹೊರಡ್ತೇವೆ ಇಲ್ಲಿಂದ.
ಇದೊಂದು ರೀತಿಯ ಹಣ್ಣು, ಇದನ್ನು ಮಾವ್ಲಂಗ ಅಂತ ಕರೀತಾರೆ ಅಥವಾ ಮಾಫಲ ಅಂತ ಕರೀತಾರೆ ಕನ್ನಡದಲ್ಲಿ. ಸೊ ನಿಂಬೆಯ ಜಾತಿಯ ಒಂದು ಹಣ್ಣು. ಇದನ್ನು ಮೊನ್ನೆ ಗಣಿಬಾವು ಮತ್ತು ಅನ್ನು ತೆಗೆದಿಟ್ಟಿದ್ರು. ಸೊ ಇಷ್ಟು ಖಾಲಿಯಾಗೋದಿಲ್ಲ ಹೇಳಿದ್ಲು, ಅದಕ್ಕೆ ಇದರಲ್ಲಿ ಹಾಫ್ ಭಾಗವನ್ನು ನಾನು ತಗೊಂಡು ಹೋಗ್ತಾ ಇದ್ದೇನೆ. ಕಟ್ ಮಾಡಿ ತೋರಿಸ್ತೇನೆ ಹೇಗುಂಟು ಅಂತ. ನನಗೆ ಇದನ್ನು ಕಟ್ ಮಾಡಿದೆ ನೋಡಿ, ಈ ಥರ ಇರ್ತದೆ. ಹುಳಿ ಇರುವುದಿಲ್ಲ, ಇದು ಸಿಹಿ ಟೇಸ್ಟ್ ಇರ್ತದೆ, ತುಂಬಾ ಚೆಂದ ಇರ್ತದೆ ತಿನ್ನಲಿಕ್ಕೆ.
ಅಂಬುಜ ಚೋಬಿಜ ಕುಚಿಲಿಗಿ ತಾತ ಅಂಬುಗುಂಜು ತಾತ तुझ्या अंत गाण विचारूंचे चंबुजू नंदी हेंबू
Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೇನೆ. ಸೊ ನಾವೀಗ ರೆಡಿಯಾಗಿ ಆಯಿತು ಮಂಗಳೂರಿಗೆ ಹೋಗಲಿಕ್ಕೆ. ಅಶ್ವಿನಿ ಅಕ್ಕ ಕೂಡ ಅವಳ ಮನೆಗೆ ಹೊರಟಿದ್ದಾಳೆ. ಸೊ ಅವಳ ಜೊತೆಯಲ್ಲಿ ಅಪ್ಪ ಕೂಡ ಹೋಗ್ತಾ ಇದ್ದಾರೆ. ರೀಸನ್ ಏನಂದರೆ ಅಪ್ಪನಿಗೆ ತಲೆನೋವು ಅಂತ ಹೇಳ್ತಾ ಇದ್ರಲ್ಲ, ಸ್ವಲ್ಪ ವೀಕ್ನೆಸ್ ಎಲ್ಲ ಉಂಟು. ಹಾಗೆ ಒಂದು ನಾಲ್ಕು ದಿನ ಅಲ್ಲಿ ನಿಂತು ಬರ್ತಾರೆ. ಹಾಗೆ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿ ಚೆಕಪ್ ಮಾಡಿಸಿ ಅವಳು ಮತ್ತೆ ತಂದು ಬಿಟ್ಟು ಹೋಗ್ತಾಳಂತೆ ಅಪ್ಪನನ್ನು. ಅಲ್ಲಿ ತನಕ ಅನ್ನು ಮತ್ತು ಗಣಿಭಾವ ಮಾತ್ರ ಇಲ್ಲಿರ್ತಾರೆ. ಇನ್ನೊಂದು ವಿಷಯ ಹೇಳಲಿಕ್ಕೆ ಮರ್ತೆ, ಅನ್ನು ಮತ್ತು ಗಣಿಮಾವ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ರೀಚ್ ಆಗಿದ್ದಾರೆ ಬ್ಯಾಂಗ್ಳೂರಿಂದ. ಹಾಗೆ ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೇವೆ. ಸೊ ನಾಗೇಶಣ್ಣನ ಆಟೋ ಬರಲಿಕ್ಕೆ ಹೇಳಿದುಂಟು, ಅವರಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ.
ನಂದೀಜ
ಲಿಶ ಬಂತು, ಲಿಶ.
ನಂದೀಜ ಟಾಟಾ ದೊಡ್ಡಾಗಿರು, ನಾನು ದೊಡ್ಡದಾದ ಮೇಲೆ ಬರ್ತೇನೆ. ಕಾಲೆಲ್ಲ ಕುದ್ದು ದೊಡ್ಡ ದೊಡ್ಡದಾಗು.
पेपर बरा करून घेऊन येऊ नका बाबा.
हम्म
पेपर माणसं जलतर काट्या बाटे.
तुझे कार्ड डॉक्टर तो
हा तुम्ही आयला पण काढ खड्डी पुरा घेतला का खाना ठेवताले.
बॅटरी घालून घेतलं ते.
मिशनाचे बॉक्स कैसा मिशीन नका का बॉक्स.
हम्म
ಆಟೋ ಬಂದಿದ್ದ, ಅಪ್ಪ ಇಲ್ಲಿದ್ದಾರೆ. ಅಪ್ಪ ಸಹ ಹೊರಟರು ನೋಡಿ. ಎಂತದೆ ಶಿ ಬಾಯ್ ಟಾಟಾ. ಆ ತಾತ ನಾನು ಇಲ್ಲಿಂದ ಹತ್ತದು. ಟಾಟಾ ಚೋಂಕೂರು.
ಅಲ್ಲಿ ಮೇಲೆ ಬಾ, ಮೇಲೆ ಬಾ, ಮೇಲೆ.
ಎಂತ ನಡಿಲಿಕ್ಕೇನು?
ಎಂತ ನೀನಷ್ಟು ಚಲ್ಲು ಮಾಡುದು ನನ್ನನ್ನು?
ನಮ್ಮ ಊರಿಗೆ ನಾವು ಹೋಗಬೇಕಾದ್ರೆ ಹಾಗೂ ಮನೆಯಿಂದ ವಾಪಸ್ ಬರಬೇಕಾದ್ರೆ ಹೆಚ್ಚಾಗಿ ಎರಡು ರಸ್ತೆಯನ್ನು ಬಳಸ್ತೇವೆ. ಬೇಸಿಗೆಗಾಲದ ಸಂದರ್ಭದಲ್ಲಿ ನದಿಯನ್ನು ಕ್ರಾಸ್ ಮಾಡಿ ಬರಲಿಕ್ಕಾಗ್ತದೆ. ಆದರೆ ಮಳೆ ಯಾವಾಗ ಬರ್ತದೆ, ನೀರು ತುಂಬಿದ ಸಂದರ್ಭದಲ್ಲಿ ನಮಗೆ ನದಿಯನ್ನು ಕ್ರಾಸ್ ಮಾಡಲಿಕ್ಕೆ ಆಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಕಾಡು ರಸ್ತೆಯನ್ನು ಬಳಸ್ತೇವೆ. ಸೊ ಕಾಡು ರಸ್ತೆ ಇದು ತುಂಬ ಸುತ್ತಾಗಿ ಉಂಟು. ಸಾಧಾರಣ ಎರಡು ಕಿಲೋಮೀಟ್ರಷ್ಟು ಒಳಗೆ ನಡೆದು ಹೋಗಬೇಕಾಗ್ತದೆ. ನಾವು ಹೆಚ್ಚಾಗಿ ಆಟೋದಲ್ಲೇ ಹೋಗ್ತೇವೆ. ಅನುಷ ಭಾವ ಎಲ್ಲ ಬೈಕಲ್ಲಿ ಹೋಗ್ತಾರೆ. ಸೊ ನಾವು ಹೋಗಬೇಕಾದ್ರೆ ನಾಗೇಶಣ್ಣನ ಆಟೋದಲ್ಲೇ ಹೋಗಿದ್ವಿ, ಮತ್ತು ಬರಬೇಕಾದ್ರೂ ನಾಗೇಶಣ್ಣನ ಆಟೋದಲ್ಲೇ ಬರ್ತಾ ಇದ್ದೇವೆ ನೋಡಿ. ಸೊ ಟ್ರಾವೆಲಿಂಗ್ ಮಾಡೋದು ಇಲ್ಲಿ ಸ್ವಲ್ಪ ಕಷ್ಟದ ಕೆಲಸ. ನಡ್ಕೊಂಡಾದರೂ ಮುಂಚೆ ಹೋಗಿ ಬಂದ ಅಭ್ಯಾಸ ಆಗ್ತಿತ್ತು, ಬಟ್ ಇವಾಗ ನಡೆದು ಹೋಗಿ ಅಭ್ಯಾಸ ಇಲ್ಲ. ಹಾಗಾಗಿ ಆಟೋದಲ್ಲೇ ಹೋಗಿ ಬರ್ತೇವೆ. ಮತ್ತು ಲಗೇಜ್ ಎಲ್ಲ ಇರ್ತದಲ್ವ, ಹಾಗಾಗಿ ತಗೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ಇವತ್ತು ನಾನು ಆಟೋದಲ್ಲಿ ಹೋಗ್ತಾ ಇದ್ದೇನೆ. ಸೊ ನಮ್ಮ ಕಾಡು ರಸ್ತೆಯ ಕಾಡು ಯಾವ ಥರ ಉಂಟು, ಆಟೋ ಅಲ್ಲಿ ಎಷ್ಟು ಕಷ್ಟಪಟ್ಟು ಹೋಗ್ತದೆ ಅಂತ ಸೊ ಒಂದು ಸಲ ನೀವು ನೋಡಿಕೊಂಡು ಬನ್ನಿ. ನಾವು ಈ ರಸ್ತೆಯಲ್ಲಿ ವರ್ಷಕ್ಕೆ ಒಂದು ನಾಲ್ಕು ಐದು ಸಲ ಹೋಗಿ ಬರ್ತೇವೆ. ಆದರೆ ಅನುಷಾ ಪ್ರತಿದಿನ ಹೋಗಿ ಬರ್ತಾಳೆ. ಹಾಗೆ ನಮ್ಮ ಊರಲ್ಲೊಂದು ಐದಾರು ಮನೆಯವರು ಈ ರಸ್ತೆಯನ್ನು ಪ್ರತಿನಿತ್ಯ ಬಳಸ್ತಾರೆ. ಸೊ ತುಂಬಾ ಕಷ್ಟಪಟ್ಟು ಹೋಗ್ತಾರೆ. ಇಲ್ಲಿ ಟ್ರಾವೆಲಿಂಗ್ ಮಾಡೋದು ತುಂಬಾ ಕಷ್ಟ ನೋಡಿ. ಕಾಡಿನ ಮಧ್ಯದಲ್ಲಿರುವಂಥದ್ದು ರಸ್ತೆ. ಈ ಕಾಡಿನಲ್ಲಿ ಬೆತ್ತ, ವಾಟೆ ಮರಗಳು, ಬಳ್ಳಿಗಳು, ಹಾಗೆ ಬೀಟೆ ಮರಗಳಾಗಿರ್ಬೋದು, ಚಿರುಪು ಮರ ಅಂತ ಹೇಳ್ತಾರೆ, ಈ ಥರದ ತುಂಬ ಮರಗಳು ಕಾಡಿನಲ್ಲೇ ಉಂಟು. ಸೊ ಈ ಕಾಡಿನ ಮಧ್ಯದಲ್ಲಿ ಮೊದಲು ರಸ್ತೆಯನ್ನು ಊರಿನ ಜನರೇ ಮಾಡಿದರು. ಸೊ ನಡ್ಕೊಂಡು ಹೋಗಿ ಬರುವಷ್ಟು ಮಾತ್ರ. ಅದರ ನಂತರದಲ್ಲಿ ಪಂಚಾಯತ್ ಇಂಟರ್ಫಿಯರ್ ಆಗಿ ಅವರು ನಮಗೆ ಅಲ್ಲಿ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ರಸ್ತೆಯನ್ನು ಚೇಂಜ್ ಚೇಂಜ್ ಮಾಡ್ತಾ ಇರ್ತಾರೆ. ಅಂದರೆ ರಸ್ತೆ ಕೆಲವು ಸಲ ಏನಾಗ್ತದೆ, ಜರಿದು ಹೋಗ್ತದೆ, ಅಥವಾ ರಸ್ತೆ ನೀಟಿಲ್ಲದೆ ಇದ್ದಾಗ ಊರಿನವರೇ ಸೇರಿ ರಸ್ತೆಯನ್ನು ಸರಿ ಮಾಡಿಕೊಳ್ತಾರೆ. ಹಾಗೆ ಈಗ ನಾವು ಕಾಡಿನ ರಸ್ತೆಯಲ್ಲಿ ಮೇನ್ ರೋಡಿಗೆ ಬರ್ತಾ ಇದ್ದೇವೆ.
ಭಯಂಕರ ರಶ್ ಉಂಟಾ ಅಂತಲ್ಲ ಇವತ್ತು?
ಇಲ್ಲ, ಗೊತ್ತಿಲ್ಲ. ಟೂರಿಸ್ಟ್ ಕಮ್ಮಿ ಅಲ್ಲ ಇವತ್ತು. ಲೋಕಲ್.
ಹಾ ಹಾ, ಚೌತಿ ಅಲ್ಲ.
ಹೌದು.
ಎಂತ ಹೊರಡ್ತಾ ಇದ್ದಾರಪ್ಪ ನೋಡಲ್ಲಿ.
ನಾವು ಕೈಕಂಬದಿಂದ ಉಪ್ಪಿನಂಗಡಿ ಬಸ್ಸಿಗೆ ಹತ್ಕೊಂಡಿದ್ವಿ. ಸೊ ಉಪ್ಪಿನಂಗಡಿಯಿಂದ ಅಶ್ವಿನಿ ಅಕ್ಕ ಮೂಡಬಿದ್ರೆ ಬಸ್ಸಿಗೆ ಹೋದರು. ಸೊ ಗುರುವಾಯನಕೆರೆಯಾಗಿ ಹೋಗ್ತಾರೆ ಅವರು. ಸೊ ನಾನು ಮಂಗಳೂರು ಬಸ್ಸಿಗೆ ಸೆಲಿನಾ ಬಸ್ಸಲ್ಲಿ ಈಗ ಬರ್ತಾ ಇದ್ದೇನೆ. ಸೊ ನನಗೆ ಯಾವಾಗಲೂ ಬ್ರಿಡ್ಜ್ ನೋಡಬೇಕಾದ್ರೆ ಒಂದು ನೆನಪು ಏನಂದರೆ, ನಾನು ಆರರಿಂದ ಹತ್ತನೇ ಕ್ಲಾಸ್ ಹಾಸ್ಟೆಲಲ್ಲಿ ಮಂಗಳೂರಲ್ಲಿ ಮುಲ್ಕಿ ಹತ್ರ ಓದ್ಕೊಂಡಿದ್ದೆ. ಸೊ ಹಾಗಾಗಿ ಓದೋ ಸಂದರ್ಭದಲ್ಲಿ ಚಿಕ್ಕ ಪ್ರಾಯದಲ್ಲಿ ಈ ಬ್ರಿಡ್ಜ್ ಕ್ರಾಸ್ ಆಗಿ ಮಂಗಳೂರು ಸೈಡ್ ಹೋಗೋದಂದರೆ ಹಾಸ್ಟೆಲಿಗೆ ಹೋಗೋದು ಅಂತ ಅರ್ಥ. ಸೇಮ್ ಇದೇ ಬ್ರಿಡ್ಜನ್ನು ಕ್ರಾಸ್ ಆಗಿ ಮಂಗಳೂರಿಂದ ಉಪ್ಪಿನಂಗಡಿ ಹೋಗೋದಾದರೆ ಮನೆಗೆ ಹೋಗೋದು ಅಂತ ಅರ್ಥ. ಸೊ ನನಗೆ ಹಾಗೆ ಹೋಗಬೇಕಾದ್ರೆ ತುಂಬ ಖುಷಿ. ಅದೇ ಮಂಗಳೂರು ಸೈಡ್ ಬರೋದಂದರೆ ತುಂಬ ಬೇಜಾರು ಯಾವಾಗಲೂ. ಚಿಕ್ಕ ಪ್ರಾಯದಲ್ಲಿ ಹಾಸ್ಟೆಲಿಗೆ ಹೋಗ್ತೇನೆ ಅಂತ, ಈಗ ಗಂಡನ ಮನೆಗೆ ಬರ್ತೇನೆ ಅಂತ. ಸೊ ಹಾಗಾಗಿ ನನಗೆ ಯಾವಾಗಲೂ ಬ್ರಿಡ್ಜ್ ನೋಡಬೇಕಾದ್ರೆ ನನ್ನ ಹಾಸ್ಟೆಲ್ ಲೈಫ್ ನೆನಪಾಗ್ತದೆ.
ಕೊಡಟೆ ಗೇಟ್ ಅಮ್ಮ.
ಆದರೆ ನಂತರದಲ್ಲಿ ಪಂಪೆಲಲ್ಲಿ ಇಳ್ಕೊಂಡು ನನ್ನನ್ನು ಗುಂಡು ಮನೆಗೆ ಕರ್ಕೊಂಡು ಹೋದರು. ಇಲ್ಲಿ ನೋಡಿ ನನ್ನನ್ನು ಮಿಲಿ ಹುಡುಕ್ತಾ ಇದ್ದಾಳೆ.
ಕಾಯ್ತಾಳೆ ನೋಡಿ ಪಾಪ ಆಯ್ತಾ, ನಾ ಬಂದ ಇಲ್ವಾ ಅಂತ.
ತೆಯ್ಬಗ್ ತೆಯ್ಬಗ್ ಒಂದೊಂದು ಮಾಡಿ ಕೊಡು. ಮೇಲಿಂದ ಹಾಕು, ಮೇಲಿಂದ ಹಾಕು. ಅಕ್ಕ ಅಕ್ಕ ಹಾಗೆ ಮಾಡ್ತಾಳೆ ಅವಳು. ಅಕ್ಕ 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 ಅವಳು ಚಂದ ಆಟ ಆಡ್ತಾಳೆ ಅದರಲ್ಲೀಗ. ಅಕ್ಕ ತಬಾ ಇಲ್ಲೇ ಬಾಗ್ಲೆಗ ಅಕ್ಕ. ಕಳೆದ ವರ್ಷ ಇಲ್ಲಿ ಒಂದು ತೆಂಗಿನ ಮರ ಇತ್ತು, ಹಾಗೆ ಹೂವಲ್ಲೊಂದಿತ್ತು. ಸೊ ಅದು ಏನಾಯ್ತಂದರೆ, ಜೋರು ಮಳೆ ಬಂದಾಗ ಸಿಡಿಲಿಗೆ ಅಂದರೆ ಸಿಡಿಲು ಮರಕ್ಕೆ ತಾಗಿ ಮರ ಸತ್ತು ಹೋಯಿತು. ಹಾಗಾಗಿ ಅದರ ಏನು ಪೀಸನ್ನು ಇಲ್ಲಿ ಮಾಡಿಟ್ಟದಿತ್ತು. ಸೊ ಅದೀಗ ಚಂದ ಒಣಗಿ ರೆಡಿಯಾಗಿದೆ. ಬಟ್ ಇಲ್ಲಿ ಮಳೆಗೆ ರಜೆ ಕೊಟ್ಟದ್ದಲ್ವ, ಮಳೆ ಇಲ್ಲ, ಚಂದ ಬಿಸಿಲುಂಟು. ಹಾಗೆ ಇದು ಒಣಗಿತ್ತು, ಅದನ್ನು ನಾನೀಗ ಕೂತು ಹೊಡಿತಾ ಇದ್ದೇನೆ. ಸೊ ಈಗ ಎರಡು ಪೀಸ್ ಹೊಡೆದಾಯ್ತು, ಇನ್ನೊಂದು ಪೀಸ್ ಹೊಡಿಬೇಕು ಇವತ್ತಿಗೆ. ಅಂದರೆ ನಾವು ಬಿಸಿ ನೀರಿನ ಒಲೆಗೆ ಬೆಂಕಿ ಹಾಕಬೇಕು ಅಂತಾದರೆ ನಮಗೆ ಇದೇ ಕಟ್ಟಿಗೆ ಬೇಕು. ಹಾಗಾಗಿ ಮಾಮಿಗೆ ಹೊಡಿಲಿಕ್ಕೆ ಆಗುವುದಿಲ್ಲ, ಹೊಡೆದ್ರೆ ಸೊಂಟ ನೋವು ಶುರು ಆಗ್ತದೆ. ಹಾಗೆ ಮಾಮನಿಗೂ ಹುಷಾರಿಲ್ಲ, ಗುಂಡು ಡ್ಯೂಟಿಯಿಂದ ಬರುವಾಗ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಗ್ತದೆ. ಹಾಗೆ ಈಗ ನಾನು ಈ ಹೊಡೆಯುವ ಕೆಲಸವನ್ನು ಶುರು ಮಾಡಿದ್ದೇನೆ. ಕಾಣ್ತಾ ಉಂಟಲ್ಲ, ಅದು ತೆಂಗಿನ ಮರದ ಪೀಸ್ಗಳು, ಅದನ್ನು ಒಡೆದಾಯಿತು. ಈಗ ಒಂದು ಮೂರು ಪೀಸನ್ನು ಒಡೆದು ನಾನು ಇಷ್ಟು ಕಟ್ಟಿಗೆಯನ್ನು ಮಾಡಿದ್ದೇನೆ. ಒಂದು ಎರಡು ಮೂರು ದಿನದ ಮಟ್ಟಿಗೆ ಸಾಕಾಗ್ತದೆ ಬೆಂಕಿ ಹಾಕಲಿಕ್ಕೆ. ಇಲ್ಲದೇ ಇದ್ದರೆ ಕೋಲ್ಡ್ ನೀರಲ್ಲಿ ಸ್ನಾನ ಮಾಡಬೇಕು. ಹಾಗಾಗಿ ಬಿಸಿ ನೀರಿನ ಒಲೆಗೋಸ್ಕರ ನಾವು ಇದನ್ನು ಯೂಸ್ ಮಾಡುವಂಥದ್ದು. Mill mill bill mill mill mill, ಹೊಟ್ಟೆ ನೋವಾಗ್ತುಂಟು ಅನಿಸ್ತದೆ, ಹುಲ್ಲು ತಿಂತಾ ಇದ್ದಾಳೆ ನೋಡಿ. ಏ ಎಬ. ಹ್ಞೂ ಐತೆ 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 ಐತೆ. ಏಯ್, कोण आसा ती? वर वर कोण तरी आसा का? माझे तती ಬೆಳ್ಳುಳ್ಳಿ.